ಅಮ್ಮ ಅದೇನೋ ಕೊತ್ತಂಬರಿ ಸೊಪ್ಪು ತರಕೇನೋ ಹೇಳ್ತಿದ್ರು ಅಷ್ಟೇ.
ಓ, ಮನೇಲಿದ್ದೀರಾ ನೀವು? ಏನ್ ರಜಾ ಹಾಕಿದ್ದೀರಾ ಹಾಗಿದ್ರೆ ಕೆಲ್ಸಕ್ಕೆ ಇವತ್ತು?
ಹಂಗೆ ರಜಾ ಹಾಕಿದೆ, ಅದು ಏನೋ ಹೆಣ್ಣು ನೋಡಕ್ಕೆ ಅಂತೆಲ್ಲ ಹೋಗ್ಬೇಕಿತ್ತು ಅಂತಂದ್ರು. ಆಮೇಲೆ ಅದೇನೋ ಕ್ಯಾನ್ಸಲ್ ಆಯ್ತು ಅಂತಂದ್ರು. ಅದಕ್ಕೆ ಮನೇಲೇ ಇದ್ದೆ.
ನಿಮ್ಗ ಹೆಣ್ಣು?
ಆ, ಹ್ಞೂ ಹ್ಞೂ, ನನ್ಗೆ ನನ್ಗೆ ಯಾಕೆ, ನಾನು ಮದುವೆ ಆಗಿರೋ ತರ ಕಾಣಿಸ್ತೀನ?
ಅಯ್ಯೋ ಇಲ್ಲ ಇಲ್ಲ, ಹಾಗೇನಿಲ್ಲ, ಜಸ್ಟ್ ಕೇಳ್ದೆ ಅಷ್ಟೆ.
ಹ್ಮ್, ಸರಿ ಸರಿ. ಮತ್ತೆ ಯಾವಾಗಿಂದ?
ಅನ್ಸ್ತಿತ್ತು. ಅಂದ್ರೆ ನನ್ ಎಂಗೇಜ್ಮೆಂಟ್ ಮುರಿದೋಯ್ತು ಲಾಸ್ಟ್ ಮಂತು, ಫುಲ್ ತಲೆ ಕೆಟ್ಟೋಗಿದೆ, ತುಂಬಾನೇ ಬೇಜಾರಾಗೋಗಿದ್ದೀನಿ.
ಅಯ್ಯೋ, ನಿಮ್ ಅಂದ್ರೆ ಲೈಕ್ ಯಾವಾಗ ತುಂಬಾ ಬೇಜಾರಲ್ಲಿದ್ದೀರಾ ಹೇಗೆ?
ಬೇಜಾರೇನೋ ಇದೆ, ಆದ್ರೆ ಪಾಪ ಆ ಹುಡ್ಗನ್ ಮೇಲಂತೂ ಅಲ್ಲ.
ಹುಡುಗನ್ ಜೊತೆ ಅಲ್ವಾ? ಅಲ್ಲ, ಎಂಗೇಜ್ಮೆಂಟ್ ಮುರಿದೋಗಿರೋದು ಹುಡುಗನ್ ಜೊತೆನೆ ತಾನೇ? ಅವನ ಜೊತೆ ಏನು ಬೇಜಾರಿಲ್ವಾ?
ಅವನ್ ಮೇಲೆ ಖಂಡಿತ ಬೇಜಾರಿಲ್ಲ, ಆದ್ರೆ ನಮ್ ರಿಲೇಟಿವ್ಸ್ ಮೇಲೆ ಬೇಜಾರು.
ಓ.
ನಮ್ ರಿಲೇಟಿವ್ಸ್ ಅಂತೂ ಯಾವಾಗ್ಲೂ ಇದೇ ವಿಚಾರದ ಬಗ್ಗೆ ಮಾತಾಡ್ತಿರ್ತಾರೆ. ನಾನ್ ಮನೆಯಿಂದ ಹೊರಗ್ ಕಾಲಿಡೋ ಹಾಗಿಲ್ಲ, ನೋಡು ಎಂಗೇಜ್ಮೆಂಟ್ ಮುರಿದೋಗಿದೆ ಇವಳಿಗೆ, ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲದೆ ತಿರುಗ್ತಿದ್ದಾಳೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಎಷ್ಟು ಬೇಜಾರಾಗತ್ತೆ ಗೊತ್ತಾ, ನನ್ಗಳು ಕಂಟ್ರೋಲೇ ಮಾಡ್ಕೊಳಕ್ಕಾಗಲ್ಲ. ನನ್ ಅಮ್ಮಂಗಂತೂ ಎಂಗೇಜ್ಮೆಂಟ್ ಮುರಿದೋಗಿದೆ ಅನ್ನೋ ಬೇಜಾರ್ಗಿಂತ ಅಕ್ಕಪಕ್ಕದವರು ಮತ್ತೆ ಈ ನನ್ ರಿಲೇಟಿವ್ಸ್ಗಳು ಮಾತಾಡೋ ಮಾತಿಂದ ಅಳೋಕೆ ಶುರು ಮಾಡ್ಬಿಡ್ತಾರೆ.
ಸೊ ಏನ್ ಜನ ರೀ! ಅಲ್ಲ, ಒಬ್ರು ಲೈಫಲ್ಲಿ ಏನಾಗಿದೆ ಅಂತ ಗೊತ್ತಿರಲ್ಲ, ಏನಿಲ್ಲ, ಸುಮ್ನೆ ಏನೇನೋ ತಿಳ್ಕೊಂಡ್ಬಿಡ್ತಾರೆ. ಅವ್ರವ್ರೇ ಮಾತಾಡ್ಕೊಂಡು ಸುಮ್ನೆ ಪಬ್ಲಿಕ್ ಅಲ್ಲೆಲ್ಲ ಆ ತರ ಮಾತಾಡ್ಕೊಂಡು ಸುಮ್ನೆ ಅದು ಇದು ಅಂತೆಲ್ಲ ಬಾಯಿಗೆ ಬಂದಂಗ ಮಾತಾಡ್ತಾರಪ್ಪ. ಥು, ಏನ್ ಜನ!
ಎಕ್ಸಾಕ್ಟ್ಲಿ, ನಿಜ ನೋಡಿ ನೀವು ಹೇಳಿದ್ದು. ನಮ್ ಲೈಫಲ್ಲಿ ಸಾವಿರಾರು ಸಮಸ್ಯೆ ಇರ್ತವೆ, ಅದ್ರ ಬಗ್ಗೆ ಏನೂ ಐಡಿಯಾನೇ ಇಲ್ಲದೆ ಇಷ್ಟೆಲ್ಲ ಮಾತಾಡ್ಬಿಡ್ತಾರೆ. ಎಷ್ಟು ಬೇಜಾರಾಗತ್ತೆ ಅಂತಾನೂ ಯೋಚನೆ ಮಾಡಲ್ಲ.
ಅಲ್ಲ, ಅರ್ಥ ಆಗುತ್ತೆ ಬಿಡಿ, ಲೈಕ್ ನಿಮ್ಗೂ ಎಷ್ಟು ಬೇಜಾರಾಗಿರುತ್ತೆ ಅಂತ. ಮದ್ವೆ ತನಕ ಎಲ್ಲ ಪ್ಲಾನ್ ಆಗಿ ಎಂಗೇಜ್ಮೆಂಟ್ ಮುರಿದೋಗುತ್ತೆ ಅಂತಂದ್ರೆ ತುಂಬಾ ಬೇಜಾರಾಗುತ್ತಪ್ಪ. ಅದಕ್ಕೇನಾ ಈ ಆ್ಯಪ್ ಯೂಸ್ ಮಾಡ್ತಿರೋದು ನೀವು, ಅಂದ್ರೆ ಬೇಜಾರಾದಾಗ?
ಹೌದು, ಅದಕ್ಕೇನೆ. ಇವಾಗ ನೋಡಿ, ನಾನ್ ನಿಮ್ ಹತ್ರ ಇದನ್ನೆಲ್ಲ ಹೇಳ್ಕೊಂಡೆ, ನೀವ್ ನನ್ನ ಜಡ್ಜೆ ಮಾಡ್ಲಿಲ್ಲ, ಸುಮ್ನೆ ಕೇಳಿಸ್ಕೊಂಡ್ರಿ ಮತ್ ನನ್ ಸಮಾಧಾನ ಕೂಡ ಮಾಡಿದ್ರಿ. ನಂಗೂ ಸ್ವಲ್ಪ ಸಮಾಧಾನ ಆಯ್ತು. ಆದ್ರೆ ಇದನ್ನ ಗೊತ್ತಿರೋರ್ ಹತ್ರ ಎಲ್ಲ ಹೇಳ್ಕೊಂಡ್ಬಿಟ್ರೆ ಯಪ್ಪ ಒಂಥರಾ ನೋಡ್ತಾರೆ, ಒಂಥರಾ ಮಾತಾಡ್ತಾರೆ, ಯಾರ ಹತ್ರನೂ ಮಾತಾಡ್ಲೇಬಾರ್ದು ಅನ್ಸ್ಬಿಡತ್ತೆ.
ಅದು ನಿಜ ಬಿಡಿ. ಕೆಲವೊಮ್ಮೆ ಗುರುತು ಪರಿಚಯ ಇಲ್ಲದೆ ಇರೋ ಹತ್ರನೇ ಏನ್ ಬೇಕಾದ್ರೂ ಹೇಳ್ಕೊಬೋದು ನೋಡಿ. ಅವರೇ ನಮ್ಮ ಮಾತಿಗೆ ಎಷ್ಟು ನೀಟಾಗಿ ಬೆಲೆ ಕೊಡ್ತಾರೆ ಅಂತಂದ್ರೆ, ನಾವ್ ಹೇಳೋದೇ ನೀಟಾಗಿ ಕೇಳಿಸ್ಕೊಂತಾರೆ. ನಮ್ ಬಗ್ಗೆ ಏನು ಅಂದ್ರೆ ನಮ್ದೇ ತಪ್ಪು ಅನ್ನೋ ತರ ಯೋಚನೆ ಮಾಡಲ್ಲ. ನಾವ್ ಹೇಳೋದು ನೀಟಾಗಿ ಕೇಳಿಸ್ಕೊಂಡು ನೀಟಾಗಿ ನಮಗೂ ಒಂಥರ ಸಮಾಧಾನ ಮಾಡ್ತಾರೆ.
ನಿಜ, ನೀವ್ ಹೇಳಿದ್ ಖಂಡಿತ ನಿಜ. ಅಲ್ಲ, ನಾವ್ ಇಷ್ಟೆಲ್ಲಾ ಮಾತಾಡ್ತಾ ಹೆಸರು ಕೇಳದೆ ಮರ್ತೋಡ್ದೆ ನೋಡಿ. ಏನ್ ನಿಮ್ ಹೆಸರು?
ನನ್ನ ಹೆಸರು
ಮತ್ತೆ ನಿಮ್ದು ಊಟ ಆಯ್ತಾ?
ಇಲ್ಲ, ಇವಾಗ ಅದೇನೋ ಕೊತ್ತಂಬರಿ ಸೊಪ್ಪು ತರಬೇಕು ಅಂದ್ರಲ್ಲ, ತಂದು ಕೊಟ್ಬಿಟ್ರೆ ಅಡಿಗೆ ಮಾಡ್ತಾರೆ, ಆಮೇಲೆ ಊಟ ಮಾಡ್ಬೋದು.